ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ತುಂಬ ಹಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಳ್ಳಿ ಕಡೆ ಮಾಡೋ ಅಂತಹ ಗಿಣ್ಣು, ಹಸು ಕರು ಹಾಕಿದಾಗ ಹಾಲು ಸಿಗುತ್ತಲ್ಲ, ಆ ಹಾಲಲ್ಲಿ ಮಾಡೋ ಅಂತಹ ಗಿಣ್ಣು. ಹಾಗಾದರೆ ಈ ರೆಸಿಪಿ ನೋಡೋಣ ಬನ್ನಿ. ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ನೋಡಿ, ಇಲ್ಲಿ ಗಿಣ್ಣಾಲಿದು ಹಸು ಕರು ಹಾಕಿದಾಗ ಒಂದು ವಾರದೊಳಗೆ ಬರೋ ಅಂತಹ ಹಾಲಲ್ಲಿ ಮಾಡೋ ಅಂತಹ ಗಿಣ್ಣಿದು. ಇದನ್ನು ಗಿಣ್ಣಾಲು ಅಂತಲೇ ಹೇಳ್ತಾರೆ. ನಮ್ಮನೇಲಿ ಸುಮಾರು ಎರಡು ಲೀಟ್ರಾಗಷ್ಟು ತಂದಿದ್ರು. ನಮ್ಮನೆಗೆ ನಾವು ಮೂರು ಜನನೇ ಇರೋದು, ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳಿ ಒಂದು ಲೀಟ್ರ್ ಆಗಷ್ಟು ಹಾಕಿ ಇನ್ನು ಉಳಿದಿದ್ದು ಹಾಗೆ ಇಟ್ಟಿದ್ದೀನಿ. ಈ ಗಿಣ್ಣಾಲು ಏನಂದರೆ ನಾವು ಕಾಯಿಸಿದ ಮುಂಚೆ ಮಾಮೂಲಿ ಹಾಲಿದ್ದಂಗೆ ಇರುತ್ತೆ. ನೋಡಿ, ನಾವು ಕಾಯಿಸಿದ ಮೇಲೆ ಈ ರೀತಿ ಒಡವಡಕ್ಲು ನಾವು ಪನ್ನೀರ್ ಆಗುತ್ತಲ್ಲ ಆ ರೀತಿ ಆಗಿಬಿಡುತ್ತೆ. ಸೊ ಈ ರೀತಿ ಗೂಡು ಗೂಡಾಗಿದ್ರೇ ಗಿಣ್ಣು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಲು ಕಾಯಿಸೋ ಪ್ರೋಸೆಸ್ ಅಂದರೆ ಒಂದು ಮಧ್ಯ ಉರಿಯಲ್ಲಿ ಸ್ಟವನ್ನು ಇಟ್ಕೊಂಡು ಸುಮಾರು ಒಂದು ಹದಿನೈದು ನಿಮಿಷ ಆದರೂ ಹಾಲನ್ನು ಕಾಯಿಸ್ಕೊಂಡು ಈಗ ನಾನು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾದಿರೋ ಅಂತಹ ಹಾಲಿಗೆ ಸುಮಾರು ಒಂದು ಲೀಟ್ರ್ ಹಾಲಿಗೆ ಒಂದು ಮುಕ್ಕಾಲು ಕೆ ಜಿ ಆಗೋಷ್ಟು ಲೆಕ್ಕದಲ್ಲಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಆ ಬೆಲ್ಲ ಚೆನ್ನಾಗಿ ಕರಗೋ ಅಷ್ಟು ಕರಗಕ್ಕೆ ಬಿಡೋಣ. ನೋಡಿ, ಈ ರೀತಿ ಬೆಲ್ಲ ಅದು ಚೆನ್ನಾಗಿ ಕ ಕರಗ್ತಾ ಇದ್ದಂಗೆ ಹಾಲು ಕಲರು ಸಹ ಚೇಂಜ್ ಆಗುತ್ತೆ. ಅದು ಈ ರೀತಿ ಗುರ್ಣೆ ಗುರ್ಣೆ ಇದ್ರೇ ಚೆನ್ನಾಗಿರೋದು ಗಿಣ್ಣು. ಸ್ವಲ್ಪ ಹಾಲು ಕಾಯಲಿ. ಅಷ್ಟರಲ್ಲಿ ಕಡಲೆಕಾಯಿ ಬೀಜ ಒಂದು ಐವತ್ತು ಗ್ರಾಮ್ ಆಗೋಷ್ಟು ಹಾಕ್ಕೊಂಡಿದ್ದೆ. ನೀವು ಇನ್ನೂ ಬೇಕಾದರೆ ಜಾಸ್ತಿನೂ ಹಾಕ್ಕೊಳ್ಳಿ. ಅದನ್ನು ಹುರಿದು ಸೈಡ್ಗೆ ಇಟ್ಕೊಂಡು ಬನ್ಸಿ ರವೆಯನ್ನು ಒಂದು ಜಾಮೂನ್ ಕಪ್ಪಲ್ಲಿ ಒಂದು ಕಪ್ ಆಗೋಷ್ಟು ಬನ್ಸಿ ರವೆಯನ್ನು ತಗೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಕೆಂಪಗೆ ಈ ರೀತಿ ಚೆನ್ನಾಗಿ ಹುರಿದ್ಕೊಳ್ಳೋಣ. ಈಗ ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ನೋಡಿ, ಸೇಮ್ ಈ ರೀತಿ ಹಾಲು ಚೆನ್ನಾಗಿ ಕುದಿ ಕುದೀತಾ ಇದೆ. ಈಗ ಬೆಲ್ಲ ಕರಗಿದೆ. ಈ ಟೈಮಲ್ಲಿ ಹುರಿದಿಟ್ಕೊಂಡಿರೋ ಅಂತಹ ರವೆಯನ್ನು ಹಾಕ್ಕೊಳ್ಳೋಣ. ಇದೆಲ್ಲ ಪ್ರೋಸೆಸ್ ಮುಗಿಯೋವರೆಗೂ ಸ್ಟವ್ ಮಧ್ಯ ಉರಿಯಲ್ಲೇ ಇರಲಿ. ಸೊ ಆ ರವೆ ಹಾಕ್ಬಿಟ್ಟು ಗುರುಣೆ ಇಲ್ಲದೆ ಇರೋ ರೀತಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಹುರಿದಿಟ್ಕೊಂಡಿರೋ ಅಂತಹ ಕಡಲೆಕಾಯಿ ಬೀಜವನ್ನು ಸಿಪ್ಪೆ ತೆಗೆದು ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಕಡಲೆಪಪ್ಪು ಹಾಕ್ಕೊಳ್ತಾರೆ, ಬೇಕಿದ್ದರೆ ನಿಮ್ಮ ಆಪ್ಷನಲ್ಲಿ ಹಾಕ್ಕೊಳ್ಳಿ, ನಾನು ಹಾಕಲಿಲ್ಲ. ಸೊ ಇದಾದಮೇಲೆ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಎಲ್ಲ ಹಾಕಿದ್ದಾದಮೇಲೆ ಅವಲಕ್ಕಿ ಅವಲಕ್ಕಿ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಒಂದು ಕಪ್ ರವೆ ಹಾಕಿದ್ರೆ ಒಂದು ಕಪ್ ಲೆಕ್ಕದಲ್ಲಿ ನಾನು ಪೇಪರ್ ಅವಲಕ್ಕಿ ಹಾಕ್ಕೊಂಡೆ. ನೀವು ಗಟ್ಟಿ ಅವಲಕ್ಕಿನೂ ಹಾಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕ್ ಆದಮೇಲೆ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಟು ಒಂದು ಎರಡು ಸೆಕೆಂಡ್ ಬಿಟ್ಟು ಕೊನೆಯದಾಗಿ ಸ್ವಲ್ಪ ಏಲಕ್ಕಿಯನ್ನು ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿಕೊಟ್ರೆ ಆಹಾ, ಸೂಪರಾಗಿರೋಂತಹ ಬಿಸಿ ಬಿಸಿ ಗಿಣ್ಣು ರೆಡಿಯಾಗಿದೆ. ಇದ್ರ ಜೊತೆ ಚಪಾತಿ ಜೊತೆನೂ ತಿಂತಾರೆ, ಹಾಗೆ ದೋಸೆ ಜೊತೆನೂ ತಿಂತಾರೆ. ನಾನು ನೈಟಲ್ಲಿ ಮಾಡಿಟ್ಟಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಈ ಪ್ರೋಸೆಸ್ಸಲ್ಲಿ ಮಾಡ್ಕೊಳ್ಳಿ.
ಗಿಣ್ಣಾಲು ಸಿಕ್ಕೋದೇ ರೇರು, ಸಿಕ್ಕಿದ್ರೆ ಅಂತೂ ಯಾರು ಬಿಡಬೇಡಿ. ತುಂಬ ಪ್ರೋಟೀನ್ ಇರೋ ಅಂತಹ ಒಂದು ಅಡುಗೆನೇ ಇದು. ಅದರಲ್ಲೂ ಅಪರೂಪದ ಅಡುಗೆ ಅಂತಲೇ ಹೇಳ್ಬೋದು. ಇದೆಲ್ಲ ಈಗಿನ ಜನ್ರೇಷನ್ ಮಕ್ಕಳಿಗೆ ಗೊತ್ತೇ ಇಲ್ಲ ಗಿಣ್ಣಂದರೆ ಏನು ಅಂತ.